First of all, I'd like to congratulate the director. ತುಂಬ ಏನೋ ಅದರದ್ದು ಎಥಿಕ್ಸು, ಮಾರಲ್ಲು ಮಕ್ಕಳಿಗೆ, ಈ ಜನ್ರೇಷನ್ ಮಕ್ಕಳಿಗೆ ಬೇಕಾಗಿತ್ತು ಇದೆಲ್ಲ. ಮತ್ತು ನಾವು ಯಾವುದೇ ಓರಲ್ಲಾಗಿ ಹೇಳೋದಕ್ಕಿಂತ ಈ ಥರ ವಿಜುವಲೈಸ್ ಮಾಡಿ ಮಕ್ಳಿಗೆ ತೋರಿಸಿದ್ರೆ ಇನ್ನೂ ತುಂಬ ಚೆನ್ನಾಗಿ ಅದು ಅರ್ಥ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಸೊ ಅದನ್ನು ಮಕ್ಕಳಿಗೆ ಯಾವ್ಯಾವ ರೀತಿ ಅವರು ಎಥಿಕ್ಸು ಅವ್ರ ಜೀವನದಲ್ಲಿ ಅಳವಡಿಸ್ಕೋಬೇಕು, ಅದನ್ನೆಲ್ಲ ತುಂಬ ಚೆನ್ನಾಗಿ ಪೋರ್ಟ್ರೇ ಮಾಡಿದ್ದಾರೆ. Direction was very good and acting ಎಲ್ಲರೂ ಸೂಪರಾಗಿ ಮಾಡಿದ್ದಾರೆ. ಎಲ್ಲ ಪಾತ್ರನೂ ತುಂಬ ಚೆನ್ನಾಗಿತ್ತು. ಅದರಲ್ಲಿ ಸಿರಿ ಅವಳು ತುಂಬ ಮುಂದೆ ಓದಬೇಕು ಅಂತ ನಿರ್ಧಾರ ಮಾಡಿದ್ದು ಇನ್ನೂ ಖುಷಿ ತಂತು. ಮತ್ತು ಅವಳ ಕಾಲ ಮೇಲೆ ಅವಳು ನಿಂತ್ಕೋಬೇಕು, ಅಪ್ಪ ಅಮ್ಮನ ನೋಡ್ಕೋಬೇಕು ಅನ್ನೋದು ಇನ್ನೂ ಒಳ್ಳೆಯ ಸಂದೇಶ ಕೊಡ್ತು ಮಕ್ಕಳಿಗೆ. ಆಮೇಲೆ ಪ್ರತಿಯೊಂದು ಮನೆಯಲ್ಲೂ ಈ ಥರ ಗಂಡ ಹೆಂಡತಿ ಜಗಳ ಆಗಲಿ ಅಥವಾ ಭಿನ್ನ ಭೇದವಾಗಲಿ ಆ ಥರ ಇರೋದ್ರಿಂದ ಮಕ್ಕಳ ಮೇಲೆ ಏನು ಪರಿಣಾಮ ಬೀರುತ್ತೆ ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಡೈರೆಕ್ಟ್ರು. ಸೊ ಅದಕ್ಕೆ ಒಂದು hats off. All the best for future direction also.